ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ವಾಯ್ಸ್ ಅಂತೂ ಪೂರ ಹೋಗ್ಬಿಟ್ಟೈತ್ರಿ. ನೋಡೋಣ್ರಿ ಫೋನ್ನಾಗ ಹೆಂಗೆ ಕೇಳಿಸುತ್ತಂತ. ಅಡುಗೆ ಅಂತೂ ಎಲ್ಲ ಆಗೈತ್ರಿ. ಇವತ್ತು ಮಂಗಳವಾರ ಅಲ್ರಿ. ಮನೆಯೆಲ್ಲ ತೊಳ್ಕೊಂಡು ಎಲ್ಲ ಪೂಜೆ ಮಾಡಿ ಅವರೆಲ್ಲ ಸಾಲಿಗೆ ಹೋದರು. ಸುಪ್ರಿಯಾ, ಸೌಮ್ಯ, ಸಿದ್ದು. ಈ ನಾನು ಜಳಕ ಮಾಡಿದೆ. ಅಡುಗೆ ಎಲ್ಲ ಆತು. ಬಟ್ಟೆ ತೊಳೆದು ಹಾಕ್ಬೇಕು. ಬರ್ರಿ, ಏನು ಅಡುಗೆ ಮಾಡೀನಿ ಅಂತ ತೋರಿಸ್ತೀನಿ. ಚಿತ್ರಾನ್ನ, ಬೆಂಡೆಕಾಯಿ ಪಲ್ಯ ಮಾಡೀನಿ ರೀ. ನೋಡೋಣ ಬರ್ರಿ. ನೋಡ್ರಿ, ಪೂಜೆ ಎಲ್ಲ ಮಾಡಿ ಲೈಟ್ ಹಾಕ್ತಂತಾಡ್ರಿ. ಪೂಜೆ ಎಲ್ಲ ಮಾಡಿ ನನ್ನ ಮಗಳು ಅಡುಗೆ ಮಾಡಿ ನೋಡ್ರಿ. ಎಲ್ಲ ಮನೆಯೆಲ್ಲ ಮನೆ ಪನೆ ಎಲ್ಲ ತೊಳ್ಕೊಂಡು ಚಿತ್ರಾನ್ನ, ಬೆಂಡೆಕಾಯಿ ಪಲ್ಯ ಮಾಡೀನಿ ರೀ. ಅದನ್ನೇನು ತೋರಿಸ್ಲಿಲ್ಲ. ಬೆಂಡೆಕಾಯಿ ರೀ. ರೊಟ್ಟಿ ಅದಾವ್ರಿ ನಿನ್ನೆ ನಿನ್ನೆ ಎಷ್ಟು ಕೊಂದ ಮಾಡಿದ್ನೆಲ್ಲ ಅದಾವ್ರಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ ಊಟ ಮಾಡಿದ್ರೆ ಆತಂತಂದು. ಮೊಸರು ಐತಿ. ಇದ್ರಾಗ ಒಂದು ಸ್ವಲ್ಪ ಉಪ್ಪಿನಕಾಯಿ ತೆಗ್ದೀನಿ ರೀ. ಇಲ್ಲೇ ಇತ್ತಂತಂದ್ರೆ ಹಂಗೆ ಊಟ ಮಾಡಕ್ಕೆ ಬರುತ್ತೆ. ನಿನ್ನೆ ಒಂದು ಸ್ವಲ್ಪ ಶೇಂಗಾ ಪುಡಿ ಮಾಡಿದ್ದೆ. ಶೇಂಗಾ ಪುಡಿ ಐತೆ ನೋಡ್ರಿ. ಯಾಕೆ ಇಲ್ಲಿ ಇಟ್ಟಿನಪ್ಪ ಅಷ್ಟು ಅಂತಂದ್ರೆ, ಇಲ್ಲೇ ನಮ್ಮ ಮನೆಯವ್ರು ಬಂದು ಕುಂದಿರ್ತಾರಲ್ರಿ, ನನಗೆ ಈಜಿ ಆಗಿಬಿಡುತ್ತೆ ಇಡಾಕ, ಅದು ಉಣ್ಣಾಕ, ಇಟ್ಟು ಕೊಡಾಕ. ಅದಕ್ಕೆ ನೋಡ್ರಿ, ಅದನ್ನೆಲ್ಲ ಅನ್ನ ತೆಳಗೆ ಇಳಿಸ್ತೀನಿ ಈಗ. ಇದೇನಪ್ಪ ಇವ್ರ ವಾಯ್ಸ್ ಹೆಂಗೈತಲ್ಲ, ಅಕ್ಕಾರ ಹೆಂಗೆ ಮಾತಾಡಕತ್ತಾರ ಅನ್ಕೋಬೇಡ್ರಿ. ಪೂರ್ತಿ ಹೋಗ್ಬಿಟ್ಟೈತ್ರಿ ಅದು. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ರಂಗೋಲಿ ಹಿಂಗೆ ಹಾಕ್ಯಾರ. ಬಟ್ಟೆ ತೊಳೆದು ಹಾಕ್ಬೇಕಿನ್ನ, ಅಲ್ಲಿ ಹಾಕ್ಯಾರ ರಂಗೋಲಿನ. ಬಿಸಿಲು ಅಂದ್ರೆ ಬಿಸಿಲು ರೀ. ಮೊದ್ಲು ಬಟ್ಟೆ ತೊಳ್ದು ಹಾಕ್ನ. ತೊಳ್ದು ಹಾಕಿ ನಮ್ಮ ಮನೆಯವ್ರ ಊಟಕ್ಕೆ ಬಂದಿಂತ ಒಳಗೆ ಸಿಗ್ತೀವಿ ರೀ ನಿಮ್ಗೆ.
ಬೆಂಡೆಕಾಯಿ ಪಲ್ಯ ಮಾಡಿದ್ರು. ಸಿದ್ದು ಬಂದಿದ್ದಾನೆ?
ಹ್ಞೂ, ಬಂದು ಉಂಡು ಹೋದ.
ಉಂಡೋದ್ನ? ಬೆಂಡೆಕಾಯಿ ಪಲ್ಯ, ರೊಟ್ಟಿ, ಶೇಂಗಾ ಪುಡಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮಸ್ತ್ ಆಗೈತೆ ಬಿಡು ಪಲ್ಯ.
ಚಲೋ ಐತೆ.
ಹ್ಞೂ. ಸೂಪರ್ ಆಗೈತೆ. ನೀವು ಊಟ ಮಾಡಬೇಕು.
ಹ್ಞೂ.
ಊಟ ಮಾಡೋ ಗುಳಿಗೆ ತಗೋ.
ಉಣ್ತೀನಿ ಸದ್ಯ. ಸ್ವಲ್ಪ ನಿನ್ನೆಗೆ ಇವತ್ತಿಗೆ ವಾಯ್ಸ್ ಒಂದು ಸ್ವಲ್ಪ ಗುಣ ಆಗೈತ್ರಿ. ಆದರೂ ಸರಿ ಕೇಳಿಸವಲ್ತು, ಕರೆಂಟ್ ಹೋಗ್ಬಿಟ್ಟೈತ್ರಿ ಈಗ. ಅದು ಚಾರ್ಜಿಂದ ಬಲ್ಬ್ ಹತ್ತೈತ್ರಿ. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ರೈಸ್ ರೆಡಿ ಆಗತೈತಿ, ಕೈ ಸುಡ್ತೈತ್ರಿ. ಇಲ್ಲಿ ಸಾಂಬಾರು ಕುದಿಯಕತ್ತೈತ್ರಿ. ಇದೆಲ್ಲ ಮಾಡಿದ್ದೈತ್ರಿ ಅಡ್ಗೆ. ವಿಡಿಯೋದಾಗ ಜಗ್ಗ ಸಲ ತೋರ್ಸೀವಿ, ಅದಕ್ಕೆ ತೋರಿಸ್ಲಿಲ್ಲ ನಾನು. ಕಡ್ಲೆಕಾಳು ಪಲ್ಯ ರೆಡಿ ಆಗೈತ್ರಿ. ಒಂದೆರಡು ಹುಂಚಿಕಪ್ಪ ತೆಗ್ದೀನಿ ರೀ, ನನ್ನ ಮಕ್ಳಿಗೆ ಹುರಿದು ಕೊಡ್ತೀನಿ. ಪಲ್ಯ ಗೋಧಿ ಹಿಟ್ಟು ರೆಡಿ ಆಗೈತ್ರಿ. ನಾದೀನಿ, ತೋರಿಸ್ತೀನಿ ತಡ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಕಲ್ ಮೇಲೆ ನಾದಿಟ್ಟೀನಿ. ಈ ಥರ ಮೆತ್ತಗೆ ನಾದಿ ನಾದಿ ನೋಡ್ರಿ, ಮೆತ್ತಗಾಗ್ಬಿಟ್ಟೈತಿ. ಚಪಾತಿ ಮಾಡ್ತೇನೆ ರೀ. ನಮ್ಮ ಮನೆಯವ್ರು ಬರೋ ಹೊತ್ತಾಗಿದ್ದಾಗಲ್ಲೇ ನಾ ಬಟ್ಟೆದು ಬಟ್ಟೆ ತೊಳ್ದು ಹಾಕ್ಬೇಕು. ಚಪಾತಿ ಮಾಡಿಟ್ಟು ತೊಳ್ದು ಹಾಕ್ತೀನಿ ರೀ. ಹೊರಗೆ ಬಿಸಿಲಂತೂ ಉರಿಯಕತ್ತೈತಿ ನೋಡ್ರಿ. ನೋಡ್ರಿ, ಹೊರಗೆ ಬಿಸಿಲು ಹೆಂಗೈತಿ. ನಮ್ಮ ಮನೆ ಐತಿ ನೋಡ್ರಿ ಬಿಸಿಲು. ಚಪಾತಿ ಮಾಡಿ ಒಳ್ಳೆ ಸಿಗ್ತೀನಿ ರೀ ನಿಮಗೆ. ನೋಡ್ರಿ, ಚಪಾತಿ ಮಾಡೋದು ಆತು. ಒತ್ತೆ ಬಿಡ್ತು ನೋಡ್ರಿ ಅದೊಂದು ಸ್ವಲ್ಪ ನಾವು ಫೋನ್ ಚಾಲು ಮಾಡಿದ್ರೆ. ಇದನ್ನು ಅಲ್ಲಿ ಹಂಚಿನ ಮ್ಯಾಗ ಹಾಕ್ತೀನಿ ತಡ್ರಿ. ಹಾಕಿ ನೋಡ್ರಿ. ಒಂದು ಹನಿ ಎಣ್ಣೆ ಹಾಕ್ತೀನಿ, ಭಾಳ ಹಾಕಲ್ಲ. ಅನ್ನ, ಸಾರು, ಪಲ್ಯ ಎಲ್ಲ ರೆಡಿ ಆತು ನೋಡ್ರಿ. ನಮ್ಮ ಮನೆಯವ್ರು ಬರ್ಬೇಕು, ನಾ ಬಟ್ಟೆ ತೊಳ್ದು ಹಾಕ್ಬೇಕು. ಚಪಾತಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ರೀ, ಮೆತ್ತಗಾಗ್ಯಾವು. ಕರೆಂಟು ಅದು ಏನು ರೀ ಬಂದೇ ಇಲ್ಲ ರೀ, ಅವಾಗ ಹೋಗಿದ್ದು. ಚಪಾತಿ ಎಷ್ಟು ಮೆತ್ತಗಾಗ್ಯಾವ ರೀ. ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಇಡ್ತೀನಿ ರೀ. ಒಂದಿವ್ಸ ಕಡ್ಲೆ ಅದಾವೆ, ಕಡ್ಲೆ ಹುರಿತೀನಿ. ನನ್ನ ಮಕ್ಳು ಮುಚ್ಚಿ ಇಟ್ಟು ಬಿಡಾನ್ರಿ ಅದನ್ನು.
ಬಿಸಿ ಇರ್ತವೆ ರೀ ಅಂದ್ರೆ. ಇದು ಅನ್ನ, ಪಲ್ಯವು, ಸಾಂಬಾರು ರೆಡಿ ಆತ್ರಿ. ಒಂದೆರಡು ಹುಣ್ಚಿಕಪ್ಪ ಹುರಿದೆ, ಇಲ್ಲಿ ಇಡ್ತೀನಿ. ನೋಡ್ರಿ, ಪಲ್ಯ ಮಾಡಕ್ಕೆ ಕಡ್ಲೆ ತೊಗೊಂಡಿದ್ನಲ್ಲ, ಅವನ್ನ ಹಾಕಿ ನೋಡ್ರಿ. ಬೆಂದಿದ್ದು ಇದ್ದು ಇದ್ದು ರೀ ಒಂದಿಷ್ಟು. ಅದಕ್ಕೆ ಅದ್ರಂಗೆ ಒಂದು ಸ್ವಲ್ಪ ಉಪ್ಪು ಹಚ್ಚಿ ಹುರಿದಿಟ್ರೆ ಬಂದು ತಿಂತಾರೆ. ನಮ್ಮ ಮನ್ಯಾಗ ಮಕ್ಳಿಗೆ ಭಾಳ ಇಷ್ಟ ರೀ ಇವು.